ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಸಾರ್ವಜನಿಕ ಸ್ಥಳಗಳಲ್ಲಿ ಪಥಸಂಚಲನ ನಡೆಸುವುದಕ್ಕೆ ಸರ್ಕಾರ ವಿಧಿಸಿದ್ದ ನಿಷೇಧ ಪೂರ್ವಾನುಮತಿ ಇಲ್ಲದೆ ಸಾರ್ವಜನಿಕ ಸ್ಥಳಗಳಲ್ಲಿ ಪಥಸಂಚಲನ ನಡೆಸುವಂತಿಲ್ಲ. ಪೂರ್ವಾನುಮತಿ ಇದ್ದರೆ ನಡೆಸಬಹುದು. ಈ ಸಂಬಂಧ ಸರ್ಕಾರ ಹೊರಡಿಸಿದ್ದ ಸುತ್ತೋಲೆ ಏನಿದೆ ಅದನ್ನು ಹೈಕೋರ್ಟ್ನಲ್ಲಿ ಪ್ರಶ್ನಿಸಲಾಗಿದೆ. ಹೈಕೋರ್ಟ್ನ ನಾಗಪ್ರಸನ್ನ ಅವರ ಪೀಠ ಈ ಬಗ್ಗೆ ಆದೇಶ ನೀಡಿದೆ, ಮಧ್ಯಂತರ ತಡೆಯಾಜ್ಞೆ ನೀಡಿದೆ. ಮಧ್ಯಂತರ ತಡೆಯಾಜ್ಞೆ ನೀಡಿದ ನ್ಯಾಯಪೀಠ ಇದು ಸ್ವಾತಂತ್ರ್ಯ, ವ್ಯಕ್ತಿ ಸ್ವಾತಂತ್ರ್ಯ ಏನಿದೆ ಇದಕ್ಕೂ ವ್ಯಕ್ತಿ ಸ್ವಾತಂತ್ರ್ಯಕ್ಕೆ ವಿರುದ್ಧವಾದುದು ಅನ್ನುವ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ಇದು ಸರ್ಕಾರಕ್ಕೆ ಆಘಾತಕಾರಿ ಅಷ್ಟೇ ಅಲ್ಲ, ಎಲ್ಲರಿಗೂ ಆಘಾತಕಾರಿ. ಯಾಕೆಂದರೆ ಪೂರ್ವಾನುಮತಿ ಪಡೆಯಬೇಕು ಅನ್ನೋದಿದೆಯಲ್ಲ, ಆ ನಿಯಮ ಏನಿದೆ ಅದು ಯಾಕೆ? ಆ್ಯಕ್ಚುಲಿ ಸಂವಿಧಾನದಲ್ಲೂ ಕೂಡ ಯಾರೇ ಜನ ಯಾರಿದ್ದಾರೆ ಅವರು ಸಾರ್ವಜನಿಕವಾಗಿ ಮೆರವಣಿಗೆ ನಡೆಸಿದರೆ ಪೂರ್ವ ಅನುಮತಿ ಅಗತ್ಯ. ಅದ್ರ ಜೊತೆಗೆ ನಮ್ಮ ಸಂವಿಧಾನ ಇನ್ನೊಂದು ಮಾತನ್ನ ಏನು ಹೇಳುತ್ತೆ ಅಂದರೆ, ನೀವು ಸಾರ್ವಜನಿಕ ಮೆರವಣಿಗೆ ನಡೆಸೋದು ತಪ್ಪಲ್ಲ, ಆದರೆ ಮೆರವಣಿಗೆಯಲ್ಲಿ ನೀವು ಶಸ್ತ್ರಾಸ್ತ್ರಗಳನ್ನು ತೆಗೆದುಕೊಂಡು ಹೋಗೋದು ಸರಿಯಲ್ಲ. ಈಗಿರುವ ಸ್ಥಿತಿ ಏನು ಹಾಗಿದ್ರೆ, ನೀವು ಪಥಸಂಚಲನ ಮಾಡುವಾಗ ಶಸ್ತ್ರಾಸ್ತ್ರವನ್ನು ತೆಗೆದುಕೊಳ್ಳುವ ತಪ್ಪು ಅಂತಂದರೆ, ಅವರು ಹಿಡಿಯುವ ಲಾಠಿ ಇದೆಯಲ್ಲ ಅದು ಶಸ್ತ್ರಾಸ್ತ್ರ ಹೌದೋ ಅಲ್ವಾ? ಶಸ್ತ್ರಾಸ್ತ್ರ ಅಂದರೆ ಅದರ ಅರ್ಥ ಏನು? ಶಸ್ತ್ರಾಸ್ತ್ರ ಅಂದರೆ ಅದು ಜೀವ ತೆಗೆಯುವಂಥದ್ದು. ಲಾಠಿಯಿಂದ ಜೀವ ತೆಗೆಯೋದಕ್ಕೆ, ಬೆದರಿಕೆ ಒಡ್ಡೋದಕ್ಕೆ ಸಾಧ್ಯ ಇಲ್ಲ. ಈ ಪ್ರಶ್ನೆಗಳ ಹಿನ್ನೆಲೆಯಲ್ಲಿ ನಾಗಪ್ರಸನ್ನ ಅವರ ಪೀಠ ನೀಡಿದಂತಹ ಮಧ್ಯಂತರ ಆದೇಶವನ್ನು ವಿಶ್ಲೇಷಿಸಬೇಕು. ಈಗಾಗಲೇ ಡಾಕ್ಟರ್ ಪರಮೇಶ್ವರ್ ಅವರು ಒಂದು ಮಾತನ್ನು ಹೇಳಿದರೆ, ಈ ಬಗ್ಗೆ ನಾವು ದ್ವಿಸದಸ್ಯ ಪೀಠದಲ್ಲಿ ಮೇಲ್ಮನವಿ ಸಲ್ಲಿಸ್ತೀವಿ ಅಂತ. ಆದರೆ ನೀವು ಈ ನ್ಯಾಯಪೀಠಕ್ಕೆ ಸರ್ಕಾರಕ್ಕೆ ಯಾಕೆ ಕನ್ವಿನ್ಸ್ ಮಾಡಕ್ಕೆ ಸಾಧ್ಯ ಆಗಿಲ್ಲ? ಮೆರವಣಿಗೆಯಲ್ಲಿ ಲಾಠಿ ಹಿಡಿದ್ರೆ ಲಾಠಿ ಕೂಡ ಶಸ್ತ್ರಾಸ್ತ್ರ ಆಗುತ್ತೆ.
ಅಲ್ವಾ? ಅದನ್ನ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಡುವಲ್ಲಿ ಸರ್ಕಾರ ವಿಫಲ ಆಗಿದೆ. ನ್ಯಾಯಪೀಠಕ್ಕೆ ಎಸ್, ಮೆರವಣಿಗೆಗೆ ಆಕ್ಷೇಪ ಇಲ್ಲ, ಯಾರು ಬೇಕಾದರೂ ಮೆರವಣಿಗೆ ಮಾಡ್ಬೋದು. ಆದರೆ ಇಂಥ ಸ್ಥಿತಿಯಲ್ಲಿ ಪೂರ್ವಾನುಮತಿ ಪಡಿಬೇಕು ಅಂತ ಏನಿದೆ ಅದು ಮುಖ್ಯವಾದ್ದು ಅನ್ನೋದು ಯಾಕೆ ನ್ಯಾಯಪೀಠಕ್ಕೆ ಕನ್ವಿನ್ಸ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ? ಇದು ನಾವು ಕೇಳಬೇಕಾದ ಪ್ರಶ್ನೆ. ಯಾಕೆಂದ್ರೆ ಇಂತಹ ಸಂದರ್ಭದಲ್ಲಿ ಲಾಠಿಯನ್ನ ತಿರುಗಿಸ್ತಾ ಹೋದ್ರೆ ಅದು ಇನ್ನೊಬ್ಬರಿಗೆ ಬೆದರಿಕೆ ಒಡ್ಡದಂತಾಗುವುದಿಲ್ವೇ? ಹಾಗೇನೆ ಇದು ಜಗಳಕ್ಕೆ, ಹಿಂಸೆಗೆ ಕಾರಣ ಆಗ್ಬಹುದು ಅಲ್ವಾ? ಇದಕ್ಕೆ ಬೇರೆ ಬೇರೆ ವಾದವನ್ನು ಸಲ್ಲಿಸ್ತಾರೆ. ಯು ಸಿ that ಸಂಘ ಪರಿವಾರ ಎಲ್ಲಿಯವರೆಗೆ ಪಥಸಂಚಲನ ನಡೆಸಿದಾಗ ಎಲ್ಲೂ ಕೂಡ ಹಿಂಸಾಚಾರ ಆಗಿಲ್ಲ, ದೇಶ ಶಾಂತಿಯುತವಾಗಿದೆ, ಆದ್ರಿಂದ ಹಿಂಸಾಚಾರ ಇದರಿಂದ ಆಗಲ್ಲ ಅಂತ ವಾದ ಮಾಡ್ತಾರೆ. ಆದ್ರೆ ಲಾಠಿ ಯಾಕೆ ಬೇಕು? ಲಾಠಿಯನ್ನು ಹಿಡಿದುಕೊಳ್ಳೋದು ಯಾಕೆ? ಸ್ವರಕ್ಷಣೆಗ? ಸ್ವರಕ್ಷಣೆ ಬೇಕಾದ ಸ್ಥಿತಿ ಇದೆ ಈ ದೇಶದಲ್ಲಿ. ಯಾವ್ಯಾವುದೋ ಗುಂಪುಗಳು ಸ್ವರಕ್ಷಣೆ ಮಾಡಿಕೊಳ್ಳುವುದಕ್ಕೆ ಶಸ್ತ್ರಾಸ್ತ್ರವನ್ನ, ಲಾಠಿಯನ್ನು ಹಿಡಿಬಹುದಾ? ಈ ಪ್ರಶ್ನೆಗೆ ಉತ್ತರ ಕೊಡೋರು ಯಾರು? ಈ ದೇಶದಲ್ಲಿ ಸ್ವರಕ್ಷಣೆಗೆ ಲಾಠಿ ಬೇಕು ಅಂತಾದ್ರೆ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ವಿಫಲ ಆಗಿದೆ ಅಂತ ಅಲ್ವಾ? ಇದು ಪ್ರಶ್ನಿಸಬೇಕಾದ್ದು. ಅದರ ಜೊತೆಗೆ ನಾಗಪ್ರಸನ್ನ ಅವರ ಪೀಠ ನೀಡಿರುವಂತಹ ಮಧ್ಯಂತರ ತಡೆಯಾಜ್ಞೆ ಇದೆಯಲ್ಲ, ಅದು ಸ್ವಲ್ಪ ಮಟ್ಟಿಗೆ ಆಘಾತಕಾರಿನೇ. ಯಾಕೆ ನ್ಯಾಯಾಲಯಕ್ಕೆ ಕನ್ವಿನ್ಸ್ ಆಗಿಲ್ಲ? ಇದು ಹಿಂಸಾಚಾರಕ್ಕೆ ಕಾರಣ ಆಗುತ್ತೆ. ಅಥವಾ ನ್ಯಾಯಪೀಠ ಕೂಡ ಈ ಪಥಸಂಚಲನ ಅನ್ನುವುದು you see that ಭಾರತದ ಧರ್ಮದ ಸಂರಕ್ಷಣೆಗೆ ಅಂತ ಕನ್ಸಿಡರ್ ಮಾಡ್ತಾ ಕೇಳ್ಬೇಕಲ್ವಾ? ನಾವು ಕೇಳ್ಬೇಕಲ್ವಾ? ಸೊ ಈಗ ಇದರಿಂದಾಗಿ ಅಂದ್ಕೊಳ್ಬೇಕಾದ್ದು ಏನು ನಾವು? ಒಂದು ರಾಜ್ಯ ಸರ್ಕಾರದ ಅಸಾಮರ್ಥ್ಯ, ಎರಡನೇದು ಗೃಹ ಸಚಿವರ ಫೇಲ್ಯೂರ್. ಇದರಲ್ಲಿ ಗೃಹ ಸಚಿವರು ವಿಫಲರಾಗಿದ್ದಾರೆ, ಅದು ಯಾವುದೇ ಅನುಮಾನ ಬೇಕಾಗಿಲ್ಲ. ಯಾಕೆಂದ್ರೆ ಮೂಲಭೂತವಾಗಿ ನಮ್ಮ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅವರ ಆಂತರ್ಯದ ಒಳಗಡೆ RSS ಮನಸ್ಥಿತಿ ಇದೆ. ಅವರು RSS ಮನಸ್ಥಿತಿಯ ಒಬ್ಬ ದಲಿತ ನಾಯಕ. ಅವರು ಯಾರೋ ಅಯೋಗ್ಯ ಸ್ವಾಮೀಜಿಗಳ ಕಾಲು ಪಾದ ತೊಳಿಬಲ್ಲರು, ಅಯೋಗ್ಯ ಸ್ವಾಮೀಜಿಯ ಎದುರು ಕುಳಿತುಕೋಬಲ್ಲರು, ಅವರ ಆಶೀರ್ವಾದ ಪಡೆಯೋದಕ್ಕೆ ಆಶೀರ್ವಾದಕ್ಕಾಗಿ ಬೇಡಿಕೆ ಸಲ್ಲಿಸಬಲ್ಲರು. ಆ ಸ್ವಾಮಿ ಯೋಗ್ಯನ ಅಯೋಗ್ಯನ, ಅವನು ಯಾವ ತತ್ವವನ್ನ ಪ್ರತಿಪಾದಿಸ್ತಾನೆ ಅನ್ನೋದನ್ನು ಕೂಡ ನಮ್ಮ ಗೃಹ ಸಚಿವರು ಯೋಚನೆ ಮಾಡಲ್ಲ. ಹಾಗಿರುವಾಗ ಇದನ್ನು ಹೆಂಗೆ ಯೋಚನೆ ಮಾಡೋಕ್ಕಾಗುತ್ತೆ? ಈಗ ಇಲ್ರಿ, ಏನಾಗಲ್ಲ ಬಿಡ್ರಿ. ಅದಕ್ಕೆ ಇವತ್ತು ಸುದ್ದಿಗಾರರು ಪ್ರಶ್ನೆ ಮಾಡಿದ್ರು ಅವ್ರು, ಇದು ರಾಜ್ಯ ಸರ್ಕಾರಕ್ಕೆ ಹಿನ್ನಡೆ ಅಲ್ವಾ? ನಮಗೇನು ಹಿನ್ನಡೆ ಇಲ್ಲಪ್ಪ, ನಮ್ಗೆ ಹಿನ್ನಡೆ ಎಲ್ಲ ಆಗದೇ ಇಲ್ಲ, ಏನಿಲ್ಲ, ನಾವು ದ್ವಿಸದಸ್ಯ ಪೀಠಕ್ಕೆ ಮೇಲ್ಮನವಿ ಸರಿ, ಅವ್ರಿಗೆ ಯಾವುದು ಹಿನ್ನಡೆ ಆಗಲ್ಲ. ಈಗ ಪರಮೇಶ್ವರ್ ಅವರ ಈ ಕೆಲಸ ಏನು ಗೊತ್ತಾ, ತಕ್ಷಣ ಆದಷ್ಟು ಬೇಗ ಧರ್ಮಸ್ಥಳ ಪ್ರಕರಣ ಮುಗಿಸಾಕ್ಸ್ಬೇಕು. ಅವ್ರಿಗೆ ಅರ್ಜೆನ್ಸಿ ಅದು 2 ದಿವಸ ಕೊಟ್ಬಿಟ್ಟು ಮುಗಿಸ್ಬಿಡ್ಬೇಕು. ಅವ್ರಿಗೆ ಇದು ಅರ್ಜೆನ್ಸಿ ಅಲ್ಲ, ಯಾಕಂದ್ರೆ ಅವ್ರಿಗೆ ಅಂಥ ಒಂದು ತಾತ್ವಿಕ ನಂಬಿಕೆ ಇದೆ. ಅದಕ್ಕೆ ಈ ಕಾಂಗ್ರೆಸ್ ಒಳಗಡೆ ಇರುವ ಸಮಸ್ಯೆ ಏನು ಗೊತ್ತಾ, ಕಾಂಗ್ರೆಸ್ನವ್ರಿಗೆ ಯಾವತ್ತೂ ಕೂಡ ಹೊರಗಡೆ ವೈರಿಗಳೇ ಇಲ್ಲ ಕಣ್ರಿ. ಕಾಂಗ್ರೆಸ್ಸಿಗೆ ಇರುವವರು ಅವರ ಒಳಗಡೆ ವೈರಿಗಳು. ಕಾಂಗ್ರೆಸ್ ನಾಶಪಡಿಸುವವರು. ಅವ್ರಿಗೆ ಸಿದ್ಧಾಂತವಾಗಲಿ ಇನ್ನೊಂದಾಗ್ಲಿ ನಂಬಿಕೆ ಆಗಲಿ ಯಾವುದೂ ಇಲ್ಲ. ಅಧಿಕಾರ, ಹಣ, ಕಾಸು, ತಮ್ಮ ಸಾಮ್ರಾಜ್ಯವನ್ನು ರಕ್ಷಣೆ ಮಾಡ್ಕೊಳ್ಳೋದು ಇಷ್ಟೇ. ಇದು ಕಾಂಗ್ರೆಸ್ನ ಮೂಲಭೂತ ಸಮಸ್ಯೆ. ಸೊ ಈ ಒಂದು ತೀರ್ಪು ಬಂದ್ಮೇಲೆ ಏನಾಗುತ್ತೆ, ಬಹಳ ಮುಖ್ಯವಾಗಿ 2ನೇ ತಾರೀಕು ಚಿತ್ತಾಪುರದಲ್ಲಿ ಏನು ಪಥಸಂಚಲನ ನಡೀಬೇಕು, ಅದೇ 6-7 ಸಂಸ್ಥೆಗಳು ಈಗ ಸರ್ಕಾರ ಮನವಿ ಮಾಡಿದೆ. ಆ ಮನವಿ ಕಥೆ ಏನಾಗುತ್ತೆ ಈಗ? ಈಗ ಈ ನ್ಯಾಯಪೀಠ ಏನ್ ತೊಂದರೆ ಇಲ್ಲ ರೀ, ಇದು ಈ ಸುತ್ತೋಲೆ ಬೇಡ ಅಂತಂದ್ರೆ ಆರಾಮಾಗಿ ಎಲ್ಲರೂ ಮಾಡ್ಬೋದಾ? ಅಲ್ಲಿ ಶಾಂತಿ ಕದಡಿದ್ರೆ ಅದಕ್ಕೆ ಯಾರು ರೆಸ್ಪಾನ್ಸಿಬಲ್? ಈಗಾಗಲೇ ಇವತ್ತೇನು ಕಲಬುರಗಿ DC ಕಚೇರಿಯಲ್ಲಿ ಶಾಂತಿ ಸಭೆ ಕರೆಯಲಾಗಿತ್ತು, ಅಲ್ಲೇ ಗಲಾಟೆ ಆಗೋಯ್ತು. ಯಾವುದೇ ತೀರ್ಮಾನಕ್ಕೆ ಬರಕ್ ಸಾಧ್ಯ ಆಗಿಲ್ಲ. ಒಂದ್ ಕಡೆ ದಲಿತ ಸಂಘಟನೆಗಳಿದ್ವು, ಭೀಮ್ ಆರ್ಮಿ ಇದ್ವು, ಇನ್ನೊಂದ್ ಕಡೆ RSS ಇದ್ರು, ಜಗಳ ಮಾಡ್ಕೊಂಡ್ರು, ಎಲ್ಲ ಆಯ್ತು ಆಯ್ತಾ. ಈಗ 2ನೇ ತಾರೀಕು ಈಗ ಏನಾಗುತ್ತೆ, ಈಗ ಈ 2ನೇ ತಾರೀಕಿನಂದು ಯು ಸಿ that ಪಥಸಂಚಲನ ನಡೆಸೋಕೆ 6-7 ಸಂಘಟನೆಗಳು ಏನು ಮನವಿ ಸಲ್ಲಿಸಿವೆ. ಈ ಹಿನ್ನೆಲೆಯಲ್ಲಾದ್ರೂ ಕೂಡ ನ್ಯಾಯಪೀಠ ಇದನ್ನು ಇನ್ನೊಂದು ರೀತಿ ನೋಡ್ಬೇಕಾಗಿತ್ತು ಅಂತ ಅನ್ಸುತ್ತೆ. ಇದು ಗಲಾಟೆಗೆ ಇನ್ನೊಂದಕ್ಕೆ ಕಾರಣ ಆಗುವುದರಿಂದ ಅಟ್ಲೀಸ್ಟ್ 2ನೇ ತಾರೀಕುವರೆಗೆ ಸುಮ್ಮನಿದ್ದು ನಂತರ ಬೇಕಾದ್ರೆ ಈ ಸರ್ಕಾರಿ ಸುತ್ತೋಲೆಗೆ ತಡೆಯಾಜ್ಞೆ ನೀಡಬಹುದಾಗಿತ್ತು. ಆದರೆ ನ್ಯಾಯಪೀಠ ತರಾತುರಿಯಿಂದ ಈ ಬಗ್ಗೆ ತಕ್ಷಣದ ಒಂದು ಮಧ್ಯಂತರ ಆದೇಶವನ್ನು ನೀಡ್ತಾನೋ ಅಂತ ಗೊತ್ತಿಲ್ಲ. ಅದಕ್ಕೆ ನಾವು ನ್ಯಾಯಪೀಠಕ್ಕೆ ಪ್ರತಿ ತಲೆ ಬಾಗಬೇಕು. ಆದ್ರೆ why prosecution or government failed, ಇದು ನಮ್ಗೆ ಬಹಳ ಮುಖ್ಯವಾದ ಪ್ರಶ್ನೆ. ಯಾಕೆ ಸರ್ಕಾರಕ್ಕೆ ಮನದಟ್ಟು ಮಾಡ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ? ಈ ಸುತ್ತೋಲೆ ಇಲ್ಲದಿದ್ರೆ ನಾಳೆ ಸಾರ್ವಜನಿಕ ಸ್ಥಳಗಳಲ್ಲಿ ಎಲ್ಲಾ ಸಂಘಟನೆಗಳು ಇನ್ನೊಂದು ಮತ್ತೊಂದು ಬಂದು ನಾವಲ್ಲಿ ಪಥಸಂಚಲನ ಮಾಡ್ತೀವಿ, ಮೆರವಣಿಗೆ ಮಾಡ್ತೀವಿ ಅಂತೇಳಿ ಶಾಲಾ ಆವರಣಗಳು ಮಕ್ಕಳು ಓದ್ಬೇಕಾದ್ದು ಅದು ಇಂತಹ ಚಟುವಟಿಕೆಗಳಿಗೆ ಕಾರಣ ಆಗೋದಿಲ್ವಾ? ಆವಾಗ ಅದರಿಂದ ಉಂಟಾಗುವ ಪರಿಣಾಮದ ಬಗ್ಗೆ ಯಾರು ಹೊಣೆಗಾರರು ಅಲ್ವಾ? ಇದನ್ನು ಕೂಡ ನ್ಯಾಯಾಲಯಕ್ಕೆ ಮನದಟ್ಟು ಮಾಡಿಕೊಡ್ಬೇಕಾಗಿತ್ತು. ಅದ್ರ ಜೊತೆಗೆ ಸಾರ್ವಜನಿಕ ಈಗ ಪ್ರತಿಯೊಬ್ಬರಿಗೂ ಈಗ ಏನು ನ್ಯಾಯಪೀಠ ನಾಗಪ್ರಸನ್ನ ಅವರು ಹೇಳಿದ್ರೆ ಎಸ್, ಮನುಷ್ಯನಿಗೆ ಸ್ವಾತಂತ್ರ್ಯ ಬಹಳ ಮುಖ್ಯವಾದ್ದು, ಇಂಡಿವಿಜುವಲ್ ಆದ ಒಂದು ಲಿಬರ್ಟಿ, ಇಂಡಿವಿಜುವಲ್ ಆದ ಏನಿದೆ, I agree for that. ಅದು ಯಾರು ತಿರಸ್ಕಾರ ಮಾಡೋಕ್ಕಾಗಲ್ಲ. ಎಲ್ಲರಿಗೂ ಕೂಡ ಸ್ವಾತಂತ್ರ್ಯ ಅನ್ನೋದಿದೆ, ಸ್ವಾತಂತ್ರ್ಯ ಹರಣ, ವೈಯಕ್ತಿಕ ಸ್ವಾತಂತ್ರ್ಯ ಅದು ನಿಜ. ಆದರೆ ವೈಯಕ್ತಿಕ ಸ್ವಾತಂತ್ರ್ಯ ಇದೆ ಅನ್ನುವ ಕಾರಣಕ್ಕಾಗಿ ನೀವು ಮೆರವಣಿಗೆ ಮಾಡೋದು ವೈಯಕ್ತಿಕ ಸ್ವಾತಂತ್ರ್ಯ.
ಆದರೆ ಲಾಠಿ ಹಿಡಿದು ಮೆರವಣಿಗೆ ಮಾಡೋದು ವೈಯಕ್ತಿಕ ಸ್ವಾತಂತ್ರ್ಯ ಒಳಗೆ ಬರುತ್ತಾ ಅನ್ನೋದು ವಿಶ್ಲೇಷಣೆ ಒಳಗಾಗಬೇಕಲ್ವಾ? ಯಾಕಂದ್ರೆ ಲಾಠಿ ಅನ್ನೋದು ಶಸ್ತ್ರಾಸ್ತ್ರ. ಲಾಠಿಯಿಂದ ಹೊಡೆದ ತಲೆ ಹೊಡೆದು ಹೊಡಿಬೋದು, ಕೊಲ್ಬೋದು, ಮತ್ತು ಲಾಠಿ ಬೀಸುವ ಮೂಲಕ ಇನ್ನೊಬ್ಬರನ್ನು ಬೆದರಿಸ್ಬೋದು, ಹೆದರಿಸ್ಬೋದು. ಆಗಿದ್ದರಿಂದ ಶಸ್ತ್ರಾಸ್ತ್ರದ ಆಕ್ಟ್ ಏನಿದೆ ಅದರ ಜೊತೆಗೆ ಇದು ಬರಲ್ವಾ? ಆದರೆ ಒಂದು ಕುತೂಹಲ ಅಂಶ ಇದಕ್ಕೆ ಲೀಗಲ್ ಪಾಯಿಂಟ್ ಇನ್ನೊಂದು ಏನಿದೆ ಗೊತ್ತಾ? ಈಗ ಭಾರತೀಯ ನ್ಯಾಯ ಸಂಹಿತೆ ಬಂದ ಮೇಲೆ ಈ ವಿಚಾರದಲ್ಲಿ ಸಿ that ಭಾರತೀಯ ನ್ಯಾಯ ಸಂಹಿತೆ ಮೌನವಾದಂತೆ ಕಾಣುತ್ತೆ. ಹಿಂದಿದ್ದ ಇಂಡಿಯನ್ ಪೀನಲ್ ಕೋಡ್ ಪ್ರಕಾರ ಎಸ್, ಅದು ಸಂವಿಧಾನಕ್ಕೆ ಬದ್ಧವಾಗಿ ನೀವು ಶಸ್ತ್ರಾಸ್ತ್ರಗಳನ್ನ ಹಿಡಿದುಕೊಂಡು ನೀವು ಮೆರವಣಿಗೆ ಮಾಡುವಂತಿರಲಿಲ್ಲ. ಆದರೆ BNS ಏನಿದೆ, ಭಾರತೀಯ ನ್ಯಾಯ ಸಂಹಿತೆ ಈಗ ಹೊಸದಾಗಿ ಏನು ಮೋದಿ ಸರ್ಕಾರ ತಂದಿದೆ, ಅದು ಈ ವಿಚಾರದಲ್ಲಿ ಮೌನವಾಗಿದೆ. ಅದು ಹಳೆ ಇಂಟರ್ಪ್ರಿಟೇಷನ್ನಲ್ಲಿ ಇವನ್ನು ವಾಹಿನಿಯೊಂದರಲ್ಲಿ ಮಾತನಾಡಿದಂಥ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಅವರು ಬಹಳ ಒಂದು ಅದ್ಭುತವಾದ ಅಬ್ಸರ್ವೇಷನ್ ಮಾಡಿದ್ದಾರೆ. ಅವರು ಈಗ ನಾನು ಹೇಳಿದ್ದನ್ನೇ ಹೇಳೋದು, is that RSS ಪಥಸಂಚಲನ ಮಾಡುವುದರಲ್ಲಿ ಯಾರು ಆಕ್ಷೇಪ ಇಲ್ಲ, ಆದರೆ ಲಾಠಿ ಯಾಕೆ ಬೇಕು? ಲಾಠಿ ಹಿಡಿದು ನೀವು ಪಥಸಂಚಲನ ಮಾಡೋದೇನಿದೆ ಅದು ಸಂವಿಧಾನಕ್ಕೆ ವಿರೋಧಿಯಾದ್ದು ಅಂತ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಅವರು ಹಾಗೆ ನೋಡಿದ್ರೆ, ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಅವರು ಏನಿದ್ದಾರೆ, ಅವರ ತಂದೆ KS Hegde ಅವರು BJPಯಲ್ಲಿ ಸ್ಪೀಕರ್ ಆಗಿ, ಅವರು RSS, ಅವ್ರ ತಂದೆ RSS ಹಿನ್ನೆಲೆಯಲ್ಲಿ ಬಂದವರು. ಸೊ ಅವರೇನೆ ಬಹಳ ಸ್ಪಷ್ಟವಾಗಿ ಹೇಳಿದ್ದು, ಸಿ ಲಾಠಿ ಹಿಡಿದು ಏನು ಇದು ಮಾಡೋದಿದೆ, ಪಥಸಂಚಲನ ಮಾಡೋದು ಸರಿಯಲ್ಲ. ಸೊ ಈ ವಿಚಾರವನ್ನಾದರೂ ಹೈಕೋರ್ಟ್ ಪರಿಗಣನೆಗೆ ತಗೋಬೇಕಾಗಿತ್ತು ಅಂತ ನೀವು ಹೇಳ್ಬೋದಾಗಿತ್ತು. ಎಸ್, ಸಾರ್ವಜನಿಕ ಸ್ಥಳಗಳಲ್ಲಿ ನೀವು ಮೆರವಣಿಗೆ ಮಾಡ್ಕೊಳ್ಳಿ, ನೋ ಇಶ್ಯೂ. ಮೆರವಣಿಗೆ ಹೇಗೆ ಮಾಡಬೇಕು ಅನ್ನೋದು ಪ್ರಶ್ನೆ ಅಲ್ವಾ? ನೀವು ಮೆರವಣಿಗೆ ಮಾಡಬೇಕಾದ್ರೆ ನಿಮ್ಮ ಕೈಯಲ್ಲಿ ಲಾಠಿ ಇರಬೇಕೋ ಬೇಡವೋ? ಇದಕ್ಕೆ ಈ RSS ವಾದಿಗಳು, ಮನುವಾದಿಗಳ ಇನ್ನೊಂದು ವಾದ ಇದೆ ಗೊತ್ತಾ? ಗಾಂಧೀಜಿ ಲಾಠಿ ಹಿಡಿತಿದ್ರು ಕಣ್ರಿ, ಅದು ಶಾಂತಿ, ಅವ್ರು ಲಾಠಿ ಹಿಡಿದ್ರ ನಮ್ಮವರು ಕಾರ್ಯಕರ್ತರು ಲಾಠಿ ಹಿಡಿಬಾರದು. ಗಾಂಧಿ ವಯಸ್ಸಾಗಿತ್ತು ಕಣ್ರಿ, ಅದು ಅವರಿಗೆ ಊರುಗೋಲು. ಗಾಂಧೀಜಿಯವರ ಕೈಯಲ್ಲಿದ್ದ ಲಾಠಿ ಯಾರನ್ನು ಹೆದರಿಸ್ತಿರ್ಲಿಲ್ಲ. ಗಾಂಧೀಜಿಯವರ ಕೈಯಲ್ಲಿದ್ದ ಲಾಠಿ ಒಂದು ಬದುಕುವ ಆಸರೆಯನ್ನ, ನಡೆಯುವ ಶಕ್ತಿಯನ್ನು ಕೊಡುತ್ತಿತ್ತು. ಗಾಂಧೀಜಿಯವರ ಲಾಠಿ ಅಂದ್ರೆ ಅದು ನಡೆಯುವಿಕೆ, ನಡೆಯುವಿಕೆಗೆ ಆಸರೆ ಆಗಿರುವುದು. ಆದರೆ RSSನವರ ಕೈಯಲ್ಲಿರುವ ಲಾಠಿ ಇದೆಯಲ್ಲ, ಅದು ಬೆದರಿಸುವಂಥದ್ದು, ಅದು ಹೆದರಿಸುವಂಥದ್ದು, ಅದು ಅಗತ್ಯ ಬಿದ್ದರೆ ಬೇರೆ ತಲೆ ಒಡೆಯುವಂಥದ್ದು. ಗಾಂಧಿ ಅವ್ರ ತಾತಂದ ಹಾಗಾಗಿರಲಿಲ್ಲ. ಅವ್ರಿಗೆ ಬೆನ್ನು ಬಾಗಿತ್ತು, ಫಾಸ್ಟ್ ನಡೀತಿದ್ದ ಗಾಂಧಿ ಕೈಯಲ್ಲಿ ಲಾಠಿಯನ್ನು ಹಿಡಿದುಕೊಂಡು ಪಟ್ಟ ಹೋಗ್ತಾ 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 ಇದ್ರು. ಅದಿಲ್ಲ ಅಂದ್ರೆ ಅಕ್ಕಪಕ್ಕದಲ್ಲಿರೋವರ ಹೆಗಲ ಮೇಲೆ ಕೈ ಇಟ್ಟು ನಡೀತಾ ಇದ್ರು ಗಾಂಧಿ.
ಅಲ್ವಾ? ಆದರೆ ಇದು ಹಾಗಲ್ಲ. ಇವರ ಕೈಯಲ್ಲಿರುವ ಲಾಠಿ ಅದು ಸಂಘ ಪರಿವಾರದ ಇತಿಹಾಸದ ಹಿನ್ನೆಲೆಯಲ್ಲಿ ನೋಡಿ, ಗೋಡ್ಸೆವಾದದ ಹಿನ್ನೆಲೆಯಲ್ಲಿ ಇತಿಹಾಸವನ್ನು ನೋಡಿ. ಸೊ ಆದ್ದರಿಂದ ಈ ಕೈಯಲ್ಲಿರುವ ಲಾಠಿಯಲ್ಲಿ ವ್ಯತ್ಯಾಸ ಇದೆ. ಗಾಂಧಿದ್ದು ಜೀವದಾನಿಯ, ಜೀವವನ್ನು ಕೊಡುವ ಲಾಠಿಯಾಗಿತ್ತು. ಆದರೆ RSS ಕೈಯಲ್ಲಿರುವುದು ಜೀವವನ್ನು ತೆಗೆಯುವ ಲಾಠಿ. ಈ ವ್ಯತ್ಯಾಸವನ್ನ ಬಹಳ ಸೂಕ್ಷ್ಮವಾಗಿ ಪರಿಗಣಿಸಬೇಕಾಗಿದೆ. ನ್ಯಾಯಾಲಯ ಇದನ್ನು ಪರಿಗಣಿಸಬೇಕಾಗಿದೆ. ಅದರಿಂದ ನೀವು ಸರಿ, ವ್ಯಕ್ತಿ ಸ್ವಾತಂತ್ರ್ಯ, ನೀವು ಮೆರವಣಿಗೆ ಮಾಡುವುದಕ್ಕೆ ತಡೆ ಒಡ್ಡಬೇಡಿ ಅಂತ ಹೇಳಿದರೆ ಸರಿ, ಆದರೆ ಮೆರವಣಿಗೆ ಹೋಗುವಾಗ ಲಾಠಿ ಹಿಡಿಯುವುದಕ್ಕೆ ತಡೆ ಒಡ್ಡಬೇಕಾಗಿತ್ತು. ಲಾಠಿ ಹಿಡಿದು ಮೆರವಣಿಗೆ ಮಾಡಕೂಡ್ದು ಅನ್ನುವ ಮಾತು ನ್ಯಾಯಾಲಯದಿಂದ ಬಂದಿದ್ರೆ ಆಗ ಅದು ಹೆಚ್ಚು ಅರ್ಥಪೂರ್ಣ ಆಗ್ತಿತ್ತು ಅಂತ. ಈಗ ಇದು ದ್ವಿಸದಸ್ಯ ಪೀಠಕ್ಕೆ ಹೋಗುತ್ತೆ, ಅಲ್ಲಿ ಹೇಗೆ ಇಂಟರ್ಪ್ರಿಟ್ ಮಾಡಲಾಗುತ್ತೋ ಗೊತ್ತಿಲ್ಲ. ಅದ್ರ ಜೊತೆಗೆ 2ನೇ ತಾರೀಕು ಏನಿದೆ ಪಥಸಂಚಲನ, ಅದು ಏನಾಗುತ್ತೋ ಅಂತ ಗೊತ್ತಿಲ್ಲ. ಪಥಸಂಚಲನ ಅನ್ನೋದು ಯಾವುದು ಅನ್ನೋದು ವ್ಯಾಖ್ಯೆ ಆಗಬೇಕಾಗಿದೆ, ನ್ಯಾಯಾಲಯ ವ್ಯಾಖ್ಯೆ ಮಾಡಬೇಕು. ಪಥಸಂಚಲನಕ್ಕೆ ಹೋಗ್ಬೇಕಾದ್ರೆ ಹೇಗಿರ್ಬೇಕು ಅನ್ನೋದಕ್ಕೆ ಅಲ್ವಾ? ಅದೇ ರೀತಿ ಒಂದು ರೀತಿಯ ಯೂನಿಫಾರ್ಮ್ ಧರಿಸೋದೇನಿದೆ, ಸೈನಿಕರು ಯೂನಿಫಾರ್ಮ್ ಅನ್ನು ಧರಿಸ್ತಾರಲ್ವಾ, ಓಕೆ ಫೈನ್, ಬೇರೆ ಬೇರೆ ಯೂನಿಫಾರ್ಮ್ ಧರಿಸ್ತಾರೆ, ರಕ್ಷಕರೆಲ್ಲ ಯೂನಿಫಾರ್ಮ್ ಧರಿಸ್ತಾರೆ, ಮಕ್ಕಳು ಯೂನಿಫಾರ್ಮ್ ಧರಿಸ್ತಾರೆ. ಆದ್ರೆ RSSನವರಿಗೆ ಒಂದು ಯೂನಿಫಾರ್ಮ್ ಮತ್ತು ಲಾಠಿ ಯಾಕೆ ಬೇಕು ಅನ್ನೋ ಪ್ರಶ್ನೆ ಇದೆಯಲ್ಲ, ಅದ್ರ ಬಗ್ಗೆ ಚರ್ಚೆ ನಡಿಬೇಕಲ್ವ? ಸೊ ಆದರೆ ಈ ನ್ಯಾಯಾಲಯದ ಈ ಹೇಳಿಕೆ ಹೆಚ್ಚು ಆಘಾತಕಾರಿಯಾದ್ದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಇವತ್ತಿನ ನನ್ನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಲ್ಲಿ ಮತ್ತೆ ಬರ್ತೀನಿ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ನಮಸ್ಕಾರ.